ಗೌರ, ಏ ಗೌರ.
ಹಾ ಬಂದೆ.
ತಂದೆ. ಅಲ್ಲ ಗೌರ, ಇಷ್ಟೆಲ್ಲ ಆಸ್ತಿ ಅಂತಸ್ತೈತಿ ನಮಗ. ಮದುವೆಯಾಗಿ ಎಷ್ಟು ವರ್ಷ ಆಯ್ತು, ಮಕ್ಕಳು ಮಾಡ್ಕೋಬೇಕಂದ್ರ ಯಾಕೆ ತಡಿಯಲಾಗತ್ತಿ?
ಇಷ್ಟೇ ನನ್ನ ಅರ್ಥ ಮಾಡ್ಕೊಂಡಿದ್ ನೀವು. ಅಲ್ಲ ರೀ, ಇಷ್ಟೆಲ್ಲ ಆಸ್ತಿ ಅಂತಸ್ತೈತಿ ಅಂತ ಬರೀ ಮಕ್ಕಳು ಮಾಡ್ಕೋತ ಕುಂತ್ರ ನಮಗೋಸ್ಕರ ಅಂತ ಇರೋ ಒಬ್ಬ ಮೈದನನ್ ಗತಿ ಏನ್ ನೀನ ಹೇಳು? ಎಲ್ಲಿ ನಮಗ್ ಮಕ್ಕಳಾದ್ರ ಮೈದನನ್ ಮೇಲೆ ಪ್ರೀತಿ ಕಮ್ಮಿ ಆಗುತ್ತೇನೋ ಅಂತ ನಾನ್ ಮಕ್ಕಳನ್ನ ಇಲ್ಲಿವರೆಗೂ ತಡೆ ಹಿಡ್ದೆ. ಏ ಅವನಿಗೆ ಮದ್ವೆ ಅಂತ ಒಂದ್ ಆಗ್ಲಿ ಅವಾಗ, ಆದ್ರೆ ನಮ್ಮ ಹೊಟ್ಟಿಲೂ ಮಕ್ಕಳಾಗ್ಲಿ, ಇಲ್ಲ ಅವನ ಹೊಟ್ಟಿ ನಂದಾದ್ರ ಮಕ್ಳು ಎತ್ತಾಡ್ಸಣ, ಅವಾಗರ ಸಮಾಧಾನ ಆಗತ್ತಲ್ಲ. ಆಸ್ತಿ ಅವಾಗ ಯಾರಿಗ ಹಂಚ್ತೀರಿ ನಾನು ಕಾದ್ ನೋಡ್ತೀನಿ.
ಏನಪ್ಪ, ನಿನಗೆ ತಿಳಿದಷ್ಟು ನನಗೆ ತಿಳಿದಿಲ್ಲ, ನಿನಗೆ ತಿಳಿದಂಗೆ ನೀ ಮಾಡು.
ಸರಿ, ಯಾಕೋ ಮೈದು ಬರೋದ್ ಲೇಟ್ ಆಯ್ತು, ನೀವು ಫೋನ್ ಮಾಡ್ರಿ. ಊಟಕ್ಕೆಲ್ಲ ತಯಾರಿ ಮಾಡೀನಿ, ಅವನ್ ಬಂದ್ಮೇಲೆ ಇಬ್ರು ಸೇರಿ ಊಟ ಮಾಡೋರಂತೆ. ತೋಟದ ಕಡೆ ಆಳ್ಗಳನ್ನೆಲ್ಲ ಕಳ್ಸಿರಿಲ್ಲ?
ಹ್ಞೂ, ಕಳಸಿ.
ಕಳ್ಸಿರಿಲ್ಲ? ಬಿಟ್ಟು ಕುಂತ್ರ ಹಂಗ ಕುಂದಿರ್ತಾರ, ಹುಷಾರ್.
ಆಯ್ತು. ಯಾ ಜನ್ಮದ ಪುಣ್ಯ ಏನೋ ಇಂಥ ಹೆಣ್ಣು ಸಿಕ್ಕಳು. ಮೈದಿನ ಮೇಲೆ ಭಾಳ ಜೀವ ಅದಾಳ. ನಿಂದ್ರ ಫೋನ್ ಹಚ್ಚಾನ ಊಟಕ್ಕೆ.
ನೋಡು ಆಕಾಶ, ನಂಗ್ ತಡಿ ಅಂದ್ರ ನಂಗೆ ಈ ಸಲ ತಡಿಯಕ್ಕಾಗಲ್ಲ. ಯಾಕಂದ್ರ ನಮ್ಮ ಅಣ್ಣ ನನ್ ಕಾಲ ಲಗ್ನ ಎಲ್ಲಾರು ಕೂತಾನ. ಎಷ್ಟು ದಿವಸ ಈ ಗಾರ್ಡನ ಅಲ್ಲಿ ಇಲ್ಲಿ ಹಿಂಗೆಲ್ಲ ತಿರ್ಗಾಡ್ಕೋತಿರೋದು ನನ್ ಕೈಲಿ ಬಗೆಹರಿಯಲ್ಲ. ನಿಮ್ ಮನ್ಯಾಗ ಹೇಳು, ಒಪ್ಪಸ್ದಿ ಗುಣ ಅದ. ಇಲ್ಲಾಂದ್ರ ನೋಡು ನಮ್ಮ ಅಣ್ಣ ಎಲ್ಲಿ ಕೊಡ್ತಾನ ಲಗ್ನ ಮಾಡ್ಕೋತೀನಿ ನಾ.
ಒಪ್ಪಿಸ್ತೀನಿ ತಡೆ, ನಮ್ಮ ವೈನಿ ನನ್ನ ತಾಯಿ ಸರಿ ಇದ್ದಂಗ ಆಕಿ ಯಾವ ಮಾತ್ ನಾ ಒಟ್ಟ ಮೀರಂಗಿಲ್ಲ. ನಾ ಒಪ್ಪಿಸ್ತೀನಿ, ಜರ ಟೈಮ್ ಕೊಡೋಣಂಗ ಅಷ್ಟೇನಿ.
ಅಲ್ಲ, ಬರೀ ತಾಯಿ ತಾಯಿ ಐತಿ, ನನ್ ಕಡೆ ಹೊಟ್ಟೆ ನಿಂಗ್ ಧ್ಯಾನ ಇಲ್ಲೇನು?
ಅಲ್ಲ, ಆಕಿ ನನ್ನ ತಾಯಿ ಅಲ್ಲ, ತಾಯಿಕ್ಕಿಂತ ಹೆಚ್ಚಾಕಿ ನನಗ.
ಹಾ ಹಾ ತಾಯಿ
ತಡಿ ಒಂದ್ ಮಿನಿಟ್ ತಡಿ, ಫೋನ್ ಬರ್ತೈತಿ. ನಮ್ಮ ಅಣ್ಣ ಫೋನ್ ಬಂದೈತಿ. ಅಣ್ಣ.
ಆಕಾಶ, ಎಲ್ಲಿದೆ?
ಹಾ, ಇಲ್ಲೇ ಇದೆ ಅಣ್ಣ.
ಬಾ ಮನಿಗೆ, ನಿಮ್ಮ ಮೊಯ್ನಿ ಕರ್ಲಿಕತ್ತಾಳ.
ಹಾ, ಬಂದ 2 ನಿಮಿಷ ಬಂದ ಅಲ್ಲೇ ಈಗ.
ಬಾ, ನಿಮ್ಮ ಮೊಯ್ನಿ ಮನಿ ಕರ್ಲಿಕತ್ತಾಳ ಊಟಕ್ಕ.
ಹಾ ಸರಿ, ಹೇಳಿ. ಹಾಂ,
ಏನು ಬರೀ ಅಣ್ಣ ಅಣ್ಣ ಅತ್ತಿ, ಒಂದ್ 10 ಮಿನಿಟ್ ಬಂದ್ ಕುಂದ್ರಲ್ಲ, ಏನ್ ಫೋನ್ ಹಚ್ತಾರ ಹೊಡೆ ಐತಿ.
ಇಲ್ಲ, ನಮ್ಮ ವೈನಿ ಊಟ ಕರಾಗತ್ತಾಳೆ, ಊಟ ಮಾಡಿ ಬರ್ತೀನಿ ನಾನು. ಮತ್ತೆ ನೀ ಬೆಟ್ಟ ಆಯ್ತು ನಾನು ಸರ್.
ಆಯ್ತ್ ನಿಮ್ ಬಾ, ಇನ್ನೊಮ್ಮೆ ಬರಲ್ಲೇ ನಾನ್, ನೀ ಬರೇ ಬಂದ
ಏ ಬರ್ತಾಳೆ ಬರ್ತಾಳೆ, ತಲೆ ಕೆಡ್ಸ್ಕೊಡೈತಿಲ್ಲ.
ನೋಡು. ಈಗ ಹೊಂಟಿದಿ, ಹೋಗಿ ನಿಮ್ಮ ಅಣ್ಣ ನಿಮ್ಮ ಮನೆ ಹತ್ರ ಮಾತಾಡು.
ಹಾ ಸರಿ, ಹಾ ಹೇಳ್ತೀನಿ ನಾನು, ಒಪ್ಪಿಸ ಸಾಕಿಲ್ಲ ನನಗೆ.
ಮಾತಾಡಿ ನಮ್ಮ ಅಣ್ಣ ಹೇಳ್ದಂಗ್ ಕೇಳ್ತೀನಿ ನೋಡ.
ನಡಿ ಈಗ.
ಹಾ ಆಯ್ತಾಯ್ತು, ನೀವ್ ಹೋಗ್, ನಾ ಹೋತ ಆಮೇಲೆ.
ಸರಿ, ಹುಷಾರಾಗಿ ಹೋಗಿ.
ಹಾ ಆಯ್ತು, ಹೋಗ್ತೀನಿ.
ಬಾಯ್.
ಬರೀ ಅಣ್ಣ ವೈನಿ ಅಣ್ಣ ವೈನಿ ಅಷ್ಟೇ ಒಂದು.
ಏನ್ರಿ ಆಕಾಶನಿಗೆ ಫೋನ್ ಮಾಡಿದ್ರೆ?
ಹಾ ಹೇಳಿನಿ ಹೊಂಟನತ್ತ.
ಇಲ್ಲ, ಅಡಿಗೆ ತಣ್ಣಗಾಗಿ ಹೋಗಾಕತ್ತೈತಿ, ಹುಡುಗ ಜಲ್ದಿ ಕರೆದ್ರು ಬರೋದೇ ಇಲ್ಲ ಅಂತನು.
ನಮ್ಮ ತಮ್ಮನ ಮೇಲೆ ಎಷ್ಟರ ಜೀವ ಅದೀನಿ.
ನಿಮಗ ತಮ್ಮ ಆದ್ರೆ ಅವನಿಗೆ ನನ್ನ ಮಗನ್ಕಿನ್ನ ಹೆಚ್ಚು ಗೊತ್ತಾ? ಬಂದ ಬರ್ರಿ ಬಪ್ಪ.
ಏನ್ ಅಣ್ಣ ಕಿರಿಕಿರಿ ಸಾಕೈತ್, ಪದೇ ಪದೇ ಫೋನ್ ಮಾಡಾತನ, ಊಟಕ್ ಬಾ ಊಟಕ್ ಬಾ ಅಂತೇಳಿ.
ತಪ್ಪು ಅವ್ರದಲ್ಲ, ತಪ್ಪು ನಂದು.
ಹಿಂಗ
ನಾನೇ ಬೆಳಿಗ್ಗೆಯಿಂದ ಟಿಫನ್ ಇಲ್ದೆ ಹೊರಗೆ ಹೋಗಿದ್ದೆ, ಬಿಸಿ ಅಡಿಗೆ ಮಾಡಿಟ್ಟಿನಿ, ಬೇಗ ಊಟಕ್ಕೆ ಕರೀರಿ ಅಂತ ನಾನೇ ಹೇಳಿದ್ದು.
ಎಲ್ಲ ಕೆಲ್ಸ ಹೊರ ಹೋಗಿದ್ದೆ, ಅದಕ್ಕೆ ಹೇಳ್ತೈತ್ ನನಗೆ.
ಯಾವಾಗ ನೋಡಿದ್ರು ಬರೀ ಇಂಥದೇ ಸುಳ್ಳು ಹೇಳ್ತೇನೆ.
ಇಲ್ಲ
ನಡಿ ಸೈಕಲ್ ಮಗ ತಕೊ ಬನ್ರಿ, ಹೇಳ್ರಿ, ನಿಮ್ಗೆ ಬೇರೆ ಹೇಳ್ಬೇಕಾ, ಬರ್ರಿ.
ನೋಡಪ್ಪ, ಇನ್ನೊಂದು ಮಗ, ಒಂದೊಂದು ಮಗನಿಗೊಂದು ಲಗ್ನ ಇತ್ತು, ಸಣ್ಣ ಮಗನಿಗೊಂದು ಲಗ್ನ ಮಾಡ್ಬೇಕು. ಇನ್ ಹ್ಯಾಂಗ್ ಮಾಡ್ಬೇಕು ಈಗ? ಯಾಕಂದ್ರ ಹಿರಿ ಸಸಿ ಬಹಳ ಬಂಗಾರ ಅಂತಕ್ಕೆ ಸಿಕ್ಕಳ ಆಕಿ. ಯಾಕಂದ್ರ ಅಕ್ಕಿನೇ ಮಾಡ್ತಾಳ ತಗೋ, ನಾ ಯಾಕದ ಚಿಂತೆ ಮಾಡ್ಲಿ? ಇಟ್ಟು ಅಂತ ಕುರಿಗಳು ಕೊಟ್ಟಾರ, ಸುಮ್ ಕೈ ಕೊಟ್ಟು ಕೂತ್ರ ಇತ್ತು. ಏ ತಮ್ಮ ಇಲ್ಲಿ ಬಾಯ್ ಬಾಯ್ ನೋಡಪ್ಪ, ಒಂಜರ ಕುರಿಗಳು ನೋಡಪ್ಪ, ಒಂಜರ ತೋಟದ ಕಡೆ ಹೋಗ್ಬರ್ತೀನಿ ನಾ.
ಏನ್ರಿ ಕಾಕ? ಯಾಕೆ ಆಗಲ್ರಿ ಕಾಕ, ಯಾಕೆ?
ಅಡಿಗೆ ಚಂದಿತ್ತ?
ಅಡಿಗೆ ನಿಮ್ ಕೈಯಿಂದ ಹೇಳ್ಬೇಕ ಆತಗೇನ, ನೀವು ಅಡಿಗೆ ಮಾತ್ರ ಮಸ್ತ್ ಆಗೈತೆ ಅದಕ್ಕೆ.
ಯಾವಾಗ ಕೇಳಿದ್ರು ಬರೀ ಮಸ್ತ್ ಆಗ್ಯದ ಅಂತಿರ್ತೀನಿ ಮಗ.
ಎಲ್ಲ ಚಲೋ ಆಗಿದ್ರೆ ಚಲೋ ಅನ್ಕೈತೆ, ಸುಳ್ಳು ಹೇಳಕ್ ಬರಲ್ಲ ನಾನು.
ಈಗ ಎಲ್ಲಿಗೆ ಹೋಗೋದೈತಿ ರಾಯರು?
ಒಂದ್ 10 ನಿಮಿಷ ಹೋಗಿ ಬರ್ತೀನಿ, ಕೆಲಸ ಐತೆ, ಸ್ವಲ್ಪ ಕೆಲಸ ಐತೆ ಅಷ್ಟೇ.
ಎಲ್ಲಿಗೆ?
ಹೋಗಿ ಬರ್ಲಣ್ಣ?
ಹಾ ಹೋಗ.
ಸರಿ ಹೋಗ್ಬರ್ತೀನಿ.
ಏನ್ರಿ ಅವ್ನ ಎಲ್ಲಿಗಾರ ಹೋಗ್ತೀನಿ ಅಂದ್ರೂ ಹೋಗ್ಬಾ ಹೋಗ್ಬಾ ಅಂತ ಕಳಿಸ್ತಿರಲ್ಲ, ನಿಮ್ಗಾರ ಚಂದ ಕಾಣುತ್ತಾ? ನೋಡ್ರಿ, ಅವನು ವಯಸ್ಸಿಗೆ ಬಂದನ, ಕಾಲ್ಮಾನ ಬೇರೆ ಸುಮಾರು ಅದಾವ. ಹಿಂಗೆ ಸಡ್ಲಿ ಬಿಟ್ಕೊಂತ ಹೋದ್ರೆ ಸರಿಯಲ್ಲ. ಆದಷ್ಟು ಬೇಗ ಒಂದು ಕನ್ಯಾ ತೆಗೆದು ನೀವು ಮದ್ವಿ ಮಾಡ್ಬೇಕು. ಅದ್ರ ಜವಾಬ್ದಾರಿ ಏನಾರ ಐತೆ ನಿಮ್ಗ?
ಅದನ್ನೇ ಹೇಳ್ಬೇಕಂತ ಮಾಡಿದ್ದ, ನೀನೇ ಹೇಳ್ದಲ್ಲಿ.
ನಾನ್ ನೋಡ್ದಂಗ್ರಿ, ಅವತ್ತು ನಾವು ದಾನಮ್ಮನ್ ಜಾತ್ರೆಗೆ ಹೋದಾಗ, ಗುಡ್ಡಪುರ ಜಾತ್ರೆಗೆ ಹೋದಾಗ ಅವ್ರು ನಮ್ಮ ಹಳ್ಳಿಯವ್ರೊಬ್ರು ಗೌಡ್ರು ಭೇಟಿಯಾಗಿದ್ರಲ್ಲ, ಅವ್ರ ಮಗಳೊಬ್ಬಾಕಿ ಬಾಳ ಚಲೋ ಅದಾಳ, ಕಲ್ತಾಳ ಅಂತ ಏನೇನೋ ಮಾತಾಡಕತ್ತಿದ್ರು. ಬಾಳ ಮಾಡಿ ಆ ಹುಡುಗಿಗೆ ಕೇಳ ನೀನು ಅಂತೀನಿ. ಬಾಳ ಮಾಡಿ ನನ್ನ ಹತ್ರ ಇಲ್ಲ. ಹಾ, ಈಗ ಹೆಂಗೋ ಸಂತೆಗೆ ಹೋಗ್ತಿರಲ್ಲ, ಆ ಮೂಲಿ ಮನೆ ಮಲ್ಲಪ್ಪದನಲ್ಲ, ಅವನ ಹತ್ರ ಕೇಳಿದ್ರೆ ಅವ್ರ ನಂಬರ್ ಸಿಗ್ತೈತಿ.
ಹ್ಮ್ ಹ್ಮ್
ಕೇಳಿ ಆ ಹುಡುಗಿದ ಒಂದ್ ಪತ ಹಚ್ರಿ, ನೋಡೋಣ.
ಹ್ಮ್
ಹಂಗಾರ ಕನ್ಯಾ ನೋಡಿ ಬರೋಣ. ಹಾ ಸರಿ, ಹೊರಡ್ರಿ ಅಂದ್ರ ನೀವು.
ಆಯ್ತು ಆಯ್ತು ಆಯ್ತು.
ಅಲ್ಲ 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 ಅಲ್ಲ, ಏನಪ್ಪ ಪಾರ್ಗಳು, ಎರಡು ಇಬ್ರು ಮಕ್ಳಿದ್ದು ಇಲ್ಲೇ ಮನಿ ಸನಿ ಇದ್ದು ಲೈಟ್ ಬಂದವ, ನೀರ್ ಎಲ್ಲಿ ಬಿಡ್ಬೇಕು ಎಲ್ಲಿಲ್ಲ ಅನ್ನೋದು ಏನೂ ಇಲ್ಲ. ಬರೇ ಪಾರ್ಗಳು ಬರೇ ಸ್ಕೀನ್ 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 ಅಂದ್ರೆ ಹುಚ್ಚು ಹುಚ್ಚು ಮಾಡೇ ಬಿಟ್ಟವ ನೋಡಿ ಎಲ್ಲ. ಯಾನ್ ಮಾಡೋದು ಈ ನೋಡು, ಹೊಲ ಹುಲ್ಲ ಇಲ್ಲ, ಬರೇ ಮೂರ್ ಹೊತ್ತು ಊಟ ಮಾಡ್ತಾವ, ಬರೇ ತಿರ್ಕೊತ ತಿರ್ಕೊತ ಕುಂಡಿರ್ತಾವ. ಏನ್ ಮಾಡೋದು ಏನಿಲ್ಲ, ಯಾವದಕ್ಕೆ ನೀರ್ ಹೋಗ್ಯಾವ ಅನ್ನೋದಿಲ್ಲ, ಯಾವದಕ್ಕೆ ಬಿಟ್ಟಾವ ಅನ್ನೋದಿಲ್ಲ. ಯಾಕಂದ್ರ ನಾನು ಹಿರಿ ಸೊಸಿ ಒಂದು ಬಹಳ ಚಲೋ ಸಿಕ್ಕದತ್ತ ಅಂದ್ರ ನನ್ನ ಮನಿ ಮಾನ ಮರ್ಯಾದೆ ಉಳ್ದದಪ್ಪ. ಇಲ್ಲಾಂದ್ರೆ ಇಂಥ ಮಕ್ಳ ಜೋಡಿ ನಾ ಕದ್ದಿ ಕಡೆದಿತ್ತಪ್ಪ ಅಂದ್ರೆ ಛೇ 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 ಛೇ, ಎಲ್ಲಿ ಇದು ಏನ್ ಸುದ್ದಿ, ಕರ್ಮ ಕರ್ಮ ಕರ್ಮ.
ಯಪ್ಪ, ಯಾಕೆ ಒದ್ರಾಡ್ಲಾಗತ್ತಿದೆ? ಕರೆಂಟ್ ಬಂದಾವ ಅಂತೇಳಿ ನಾನು ಓಡ್ ಬಂದೀನಿ.
ಆಯ್ತಪ್ಪ ಆಯ್ತು, ಬರ್ತೀರಿ. ಯಾಕಂದ್ರ ಹೊಲದ ಮ್ಯಾಗ ನಿಮ್ಗೆ ಲಭ್ಯನದೇ ಇಲ್ಲ. ಯಾಕಂದ್ರ ಕಂಡು ತಿತ್ತೀರಿ, ತಿಂದು ತಿರುಗಾಡ್ತೀರಿ ನೋಡು. ಯಾಕಂದ್ರ ಮುದಾಡಿ ಅದ ಇಲ್ಲಿ ಮಾಡ್ತದತ್ತ ಅಂದ್ರ ನೀ ಮಾಡ್ತೀರಿ ನೋಡು. ಯಾಕಂದ್ರ ನಾವು ನೀರು ಉಣಸೋರು ಯಾರು, ಬೆಳಿ ಒಣಗಿ ಹೊಂಟವ, ನಿಮಗ ಅಷ್ಟು ಖಬರಿಲ್ಲ ನೋಡಪ್ಪ. ನನ್ ಬಂಗಾರ ಅಂತ ಸೊಸಿ ಮಾಡಿ ಹಾಕ್ತದ, ಮೂರ್ ಹೊತ್ತು ತಿಂದ ಕಸಿಂದ್ರ ತಿರುಗಾಡ್ತೀರಿ. ಯಾಕಂದ್ರ ನಾ ಮಾಡ್ತೀನಿ ನೋಡು, ನಿಮ್ಗೇನ್ ಮೈ ಮ್ಯಾಗ ಖಬರ್ ಅದೇನು ಇಲ್ಲ.
ಯಪ್ಪ, ಲೈನ್ ಬಂದು ನನಗೂ ಗೊತ್ತದ, ಅದಕ್ಕಲ್ಲೇ ಕಬರಾರಿ ಓಡ್ಕೋತ ಬಂದೀನಿ.
ಹೌದಪ್ಪ, ಲೈಟ್ ಬಂದಿದ್ದು ಖಬರ್ ಅದ, ಆ ಖಬರ್ ಅದ ಒಂದೇ ಬಂದಿದಿ. ಬಾ ಸರಿ ಇದ್ದಿ, ಹೋಗ್ ಹೋಗ್ ಶಾಣೆ ಇದ್ದಿ. ಈಗ ಬಂದ ನನ್ನ ಲೈನ್ ಹೋಗೋ ಟೈಮ್ಕ ಹೋಗ್ ಹೋಗ್, ನಾನಾಗ ಮಾಡ್ತೀನಿ ತೋ, ನಾನೇ ಮಾಡ್ತೀನಿ ಹೋರಿ. ಎಲ್ಲರೂ ಶಾಣೆ ಇದ್ದೀರಿ. ಯಾಕಂದ್ರೆ ಈ ಮುದಿ ಜೀವಿಗೆ ಆದಲ್ಲ, ಮುದಿ ಜೀವ ಬಡ್ದಾಡಿ ಸಾಯೋದು ಅಂತ ಆದಲ್ಲ, ಅದಕ್ಕೆ ನೀವು ಹಗ್ಗ ಮಾಡೋಕತ್ತೀರಿ ನೋಡು.
ನಮ್ಮ ಅಪ್ಪ ಯಾಕೆ ವಾಟ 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 ಒದ್ರಾಡ್ತಾನ? ಕಿರಿಕಿರಿ ಮಾಡಬೇಡ, ನೀ ಆ ಕಡೆ ಉಣಸು, ನಾ ಈ ಕಡೆ ಉಣಿಸ್ತೀನಿ.
ಬಾರಪ್ಪ ಬಾ, ಅದಕ್ಕಾರ ನೀರು ಉಣಸೋದು ಗೊತ್ತೈತಿನಿ ಹ್ಯಾಂಗ ಉಣಿಸ್ತ ಅನ್ನೋದು. ಇಲ್ಲಿ ಬಾ, ಇಲ್ಲೇರು ಕೈ ಕಸದ ಆಗ್ಯದ, ಹುಲ್ಲದ ಬಾಗ್ಯದ, ಕಿತ್ತು ಬಾ, ಬಡ ಬಡ ತೋ ಬಡ ಬಡ ಕಿತ್ತು. ಬರೇ ಸೋಕಿ ಮಾಡೋದಾಗೆ ಬಂದ್ರಿ ನೀವು. ಯಾವತ್ತು ಇದ್ರ ಒಂದಿನ ಹೊಲ್ದಾಗ ಹುಲ್ಲಾಗ್ಯದ ಅನ್ನೋದಿಲ್ಲ, ನೀರು ಉಣಸೋದ ಅನ್ನೋದಿಲ್ಲ, ಏನು ಖಬರಿಲ್ಲ. ಬರೇ ಮೂರ್ ಹೊತ್ತು ಮೊಬೈಲ್ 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 ಬಂದ ಬಹಳ ಹಾಳಾಗ್ಯದ ಜೀವನನೇ.
ಅಲ್ರಿ ಮಾಮಾರ, ಅವ್ರ ನಾವು ಊಟಕ್ಕೆ ಕರ್ಕೊಂಬರ್ರಿ ಅಂತ ನನ್ ಗಂಡನ್ ಕಳ್ಸಿದ್ರೆ ನೀವು ಬರೀ ಕೆಲಸ ಮಾಡ್ಕೊತ ಕುಂತೀರಲ್ಲ. ಹೊಲ್ದಾಗ ಇಷ್ಟೆಲ್ಲ ಆಳ್ಗಳಿದ್ರು ಇನ್ನೂ ಸಮಾಧಾನ ಆಗಂಗಿಲ್ರಿ. ಒಟ್ಟ ನಾನಾ ಕೆಲಸ ಮಾಡ್ಬೇಕು ಅಂತೀರಲ್ಲ ನೀವು. ಆ ಹೊತ್ತು ನತ್ತಿ ಮೇಲೆ ಬಂತು, ಮುಂಜಾನೆ ಬರೀ ಒಂದ್ ಕಪ್ ಚಾ ಕುಡ್ದು ಹೊರಗ್ ಬಿದ್ದವ್ರು. ಬರ್ರಿ, ಬುತ್ತಿ ತಂದಿಟ್ಟಿನಿ, ಊಟ ಮಾಡುವಂತ್ರಿ ಬರ್ರಿ. ಏನ್ರೇ ಬರ್ರಿ ನೀವು. ಯಪ್ಪ, ಹೊಲಕ್ ಬಂದ್ಬಿಟ್ರೆ ತಂದೆ ಮಗನಿಗೆ ಏನಾಗತ್ತೇನೋ. ಬರ್ಬೇಕಾದ್ರೆ ಉಳ್ದಿದ್ ಕೆಲ್ಸನ ಮಾಡ್ತೀನಿ ಬರ್ರಿ. ಆಳ್ ಹಚ್ಚಿದ್ರು ಇವ್ರ ಕೆಲ್ಸ ಮುಗಿಯವಲ್ಲ ನೋಡು.
ನೋಡುವ ತಂಗಿ, ನಮ್ಮ ಹೊಲ್ದಾಗ ದುಡ್ಲಿಕ್ಕ ನಮಗೇನು, ಬರೇ ಆಳುಗಳ ಮ್ಯಾಗ ಮಾಡಿದ್ರೆ ಹೆಂಗ? ನಾವು ಜರ ಸ್ವಲ್ಪ ಹೊಲ್ದಾಗ ಮಾಡ್ಬೇಕು.
ಆಯ್ತಾಯ್ತ್ ಮಾಡೋಂತ್ರಿ ಬರ್ರಿ. ಬುತ್ತಿ ತಂದಿನ ಮೊದ್ಲು ಊಟ ಮಾಡುವಂತ್ರಿ ಬರ್ರಿ.
ಏ ತಮ್ಮ, ಏ ಬಾರೋ, ನನ್ ಸೊಸಿ ಬುತ್ತಿ ತೋಡ್ ಬಂದಾಳ, ಊಟ ಮಾಡೋಣ ಬಾ ಬಾ, ಇನ್ ಸಾಕ್ ಬಾಳ್ ಕೆತ್ತದ ಆಯ್ತು ಬಾ ನೀ.
ಹಾ, ಬಂದ್ ಬಂದ್.
ಅಲ್ಲ, ಇನ್ನ ಬರ್ಲಾಗ್ಯಾನೆ ಆಕಾಶ. ಈ ಸಲ ಬರ್ಲಿ, ಒಂದ್ರದ ಎರಡು ಮಾಡೇ ಬಿಡ್ತೀನಿ. ಲಗ್ನ ಮಾಡ್ಕೊಂಡ್ರ ಹೋಗ್ಬೇಕು, ಇಲ್ಲ ಆ ಕಡ್ರ ಹೋಗ್ಬೇಕು.
ರೂಪ ಬಾಳ ತಂದೇನ್ ಬಂದ.
ಅಲ್ಲ, ಬರೋದು ಈಗ ಬರ್ತಿ, ಮತ್ ಭಾಳ ತನ ಐತೇನು ಬಂದಿದ್ ಕೇಳ್ತಿ. ಸ್ವಲ್ಪ ಮಾನ ಮರ್ಯಾದೆ ಆಯ್ತಲ್ಲ. ಇವತ್ತೇನು ಹೇಳೋದಿಲ್ಲ, ಒಂದ್ರದಾಗ ಎರಡು ಆಗೇ ಬೇಕು. ನೋಡೇ ಬಿಡ್ತೀನಿ ಇವತ್ ನಿಂದಲ್ಲಿ, ಇವತ್ ನಂದಲ್ಲಿ.
ಅಲ್ಲ, ನಮ್ಮ ವೈನಿಗೆ ಹೇಳಿ ಮಾಡಿ ಅವ್ರು ಕನ್ವಿನ್ಸ್ ಮಾಡಿ ಬರ್ಬೇಕಿಲ್ಲ, ಅದಕ್ಕೆ ಲೇಟ್ ಆಗತ್ತ ಬರ್ಲಕ್ಕ. ಹಂಗೇನ್ ತಿಳ್ಕೊಬೇಡ, ಬೇಜಾರೇ ಮಾಡ್ಕೋಬೇಡ. ಇಲ್ಲ, ಇಟ್ಟ ಸಿಟಿ ಬಂದಿದಿ.
ಸಿಟ್ಟಿ ಬಂದಿಯಲ್ಲ ಕೇಳ್ತಿಲ್ಲ, ಒಂದ್ ಎಟತನ ನಾ ಬಂದು ಅದು ಇರ್ಲಕ್ಕ ನಿಂದ್ರ, ನಾನು ನೆಟ್ಟಿಗೆ ಕುಂದಿರ್ತೀನಿ.
ಹಾ.
ಅಲ್ಲ, ನಾ ಹೇಳಿದ ಏನ್ ವಿಚಾರ ಮಾಡಿದಿ? ಏನ ಆಯ್ತೇನಿಲ್ಲ ಹೇಳು. ಇಲ್ಲ ಅಂದ್ರ ಮಣ್ಣು ಹೇಳಿದ್ ಲಗ್ನ ಮಾಡ್ಕೊಂಡ್ ಹೋಗ್ಬಿಡ್ತೀನಿ ನಾ.
ಇಲ್ಲ, ನಮ್ಮ ವೈನಿಗೆ ಹೇಳ್ಬೇಕತ್ತೀನಿ, ಅವ್ರು ನೋಡಿದ ತಕ್ಷಣ ನಂಗೆ ಅಂಜಿಕೆ ಬರತ್ತದ. ಅದಕ್ಕೆ ಸ್ವಲ್ಪ ಟೈಮ್ ಕೂಡ ಹೇಳ್ತೀನಿ ಗ್ಯಾರಂಟಿನ.
ಅಲ್ಲ, ನಿಮ್ಮ ಮೊಯ್ನಿ ಅಂಜಿ ಸುಮ್ ಕುಂದಿರ್ತಿ, ನನ್ ಕೈಲೇ ಆಗಲ್ಲ. ಒಂದ್ ಮಾತ್ ಹೇಳ್ತೀನಿ ಕೇಳು. ನಿಮ್ಮ ಮೊಯ್ನಿದ್ ಬೀನಿ ನಾ ಕೇಳ್ಕೊತಿಲ್ಲ. ಇವತ್ ಲಗ್ನ ಮಾಡ್ಕೊಬೇಕಂದ್ರ ಮಾಡ್ಕೋಬೇಕ.
ಇಲ್ಲ, ನಮ್ಮ ಓಣಿ ನೋಡಿ ಅಂಜಾತಿಲ್ಲ, ಅವ್ರ ಮುಗ್ಧ ಮನಸ್ಸಿಗಾಗಿ ನಾ ಸ್ವಲ್ಪ ಹಿಂದ್ ಜರ ಆಯ್ತೀನಿ ಅಟ್ಟೆ, ಮತ್ತೇನಿಲ್ಲ.
ನಿಮ್ಮ ಮೊಯ್ನಿದ್ ಬೀನಿ ನಂಗೇನು ಹೇಳ್ಕೋಬೇಡ. ಒಂದ್ ಮಾತ್ ಹೇಳ್ತೀನಿ ಕೇಳ ಕರೆಕ್ಟ್ ಆಗಿ. ಇವತ್ ಲಗ್ನಾರ ಮಾಡ್ಕೋಬೇಕು ಒಂದು. ಅದಕ್ಕೆ ಇಲ್ಲಿ ಕೂತೀನಿ, ಇಲ್ಲಿ ಬಾಯಿ ಐತಿ, ಬಾಯಿನೇ ಜಿಗದ್ ಬಿಡ್ತೀನಿ ನಾ.
ನೋಡ್ರಪ್ಪ, ಇಟ್ಟ ಕಡೆ ಮಾಡಾತಿ ಹಿಂದೆಲ್ಲ ನಾನ್ ನಿಂಗ್ ನಾನೇ ಮದ್ವೆ ಆಗ್ಬೇಕು, ನೀನೇ ಅರ್ಥ ಮಾಡ್ಕೊಲ್ಲ ಅಂದ್ರ ಇನ್ಯಾರ ಹಂಗ ಅರ್ಥ ಮಾಡ್ಕೋಬೇಕು?
ಏನ್ ಅರ್ಥ ಮಾಡ್ಕೊಳ್ಳಿ? ಅರ್ಥ ಮಾಡ್ಕೊಂಡ್ ಮಾಡ್ಕೊ ಸಾಕಾಗ್ಯದ. ಇವತ್ ಏನ್ ಯಾಕಾಗಲಕ್ಕ ನಿಂದ ಇರಲೇ.
ಏ ನಿಂದ್ರ ಏ ರೂಪ ರೂಪ, ಒಂದ್ 10 ನಿಮಿಷ ತಡಿ.
ನಿಂದ್ರಲ್ಲ.
ಏ ನೋಡು, ಅರ್ಥ ಮಾಡ್ಕೊಂಡ್ ಕೊಡು ಹೇಳ್ತೀನಿ, ಒಂದ್ 5 ನಿಮಿಷ ಕೊಡು. ಸಾಧ್ಯ ನಿಂಗೆ ಅರ್ಜೆಂಟ್ ಇತ್ತಿಲ್ಲ, ನಡಿ. ಇದೆ ಯಾವಾದ್ರು ಗುಡ್ಯಾಗ ಮದ್ವೆ ಆಗ್ಬಿಡೋಣ ಇಬ್ರು.
ಖರೆ?
ಹಾ ನಡಿ, ಹೋಗ್ಬೇಡ, ಹೋಗೇ ಬಿಡ ನಡಿ.
ಸುಳ್ಳು ಹೇಳ್ತಿಲ್ಲಲ್ಲ?
ನಿಜಾನ ಹೇಳತ್ತೀನಿ ನಿನಗ.
ಖರೆ ಲಗ್ನ ಮಾಡ್ಕೊತ?
ಹಾ ನಡಿ, ಹೋಗೋ ನಡಿ. ನೀ ಏನ್ ಹೇಳಿದ್ರೆ ಅದೇ ಮಾಡು ನಡಿ.
ಹ್ಞೂ ನೋಡಿ.
ಇಂಥ ಡಿಸಿಷನ್ ಒಡ ತೊಳ್ಕೊಬೇಡಿ ಸರಿ.
ಹಲೋ ಅಣ್ಣ, ಏ ಪಟ್ನೆ ಬಾ. ಅವ ಈಗ ಒಪ್ಕೊಂಡನ. ಹಾ ಹಾ, ಪಟ್ನೆ ಯಾಕೆ ಹಾರತ್ತಂದು ಆ ಗುಡಿ ಅದಲ್ಲ. ಹಾ ಹಾ, ಆ ಗುಡಿ ಬಂದ್ಬಿಡು. ಆಯ್ತು, ಪಟ್ನೆ ಬಾ, ಲೇಟ್ ಮಾಡ್ಬೇಡ. ಮತ್ತ ಹೋಗಿದ್ದು ಮತ್ತ ನಮ್ಮ ಅಣ್ಣ ವೈನಿ ಫೋನ್ ಹಚ್ಚಿರ್ತ ಹೋಗ್ಬಿಡ್ತಾನ. ಪಟ್ನೆ ಲಗುಟ. ಹಾ ಆಯ್ತಾಯ್ತು, ಹಾ ಪಟ್ನೆ ಬಾ.
ನಮಸ್ತೆ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ದಾನಮ್ಮ bijapur ಮಾತಾಡ್ತೀನಿ. ವಿಷಯ ಏನಪ್ಪಾ ಅಂದ್ರ, Chandu Bijapur ಅವರು ಯೂಟ್ಯೂಬ್ ಚಾನಲ್ ತೆಗ್ದಾರ. ಒಳ್ಳೆ ಕಾಮಿಡಿ ಅಥವಾ ಫ್ಯಾಮಿಲಿ ಎರಡು ನೋಡ್ಬೇಕಾದ.
ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ದಯವಿಟ್ಟು ಈ ಹೊಸ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಸಣ್ಣ ಕಲಾವಿದ ಅದಾನ, ಬೆಳೆಸಿ ಎಲ್ಲ ನಿಮ್ಮ ಆಶೀರ್ವಾದ ಇರ್ಬೇಕ. ನಮ್ಮ ಅಣ್ಣ ತಮ್ಮರ ಅಕ್ಕ ತಂಗಿ ಇದ್ದೀರ. ಹಾಗ ನಮ್ದು ಫಸ್ಟಿನ ವಿಡಿಯೋನೇ ನಮ್ದು ಹೆಸರು ಹಾ ರೇಣುಕಾ ಕೊಡ್ಲಿ.
ರೇಣುಕಾ ಕೊಡ್ಲಿ.
ಇವ್ರು ಫಸ್ಟಿನ ವಿಡಿಯೋನೇ ಹಾಕೋಬೇಕಂತ ವಿಚಾರ ಮಾಡ್ಕೊಂಡು ಫಸ್ಟ್ ವಿಡಿಯೋ ಹಾಕಿದ್ದೆವು. ಈ ಅಮ್ಮ ಎಲ್ಲಿರ್ತಾರ, ನಮ್ಮ ಕೊಡ್ಲಿ ರೇಣುಕಾ ಅಂತ ಅಲ್ಲಿ ರೇಂಜ್ ಎನ್ನೋದೇ ಬೇರೆ. ಹಾಗಾಗಿ ಅವ್ರಿಗೆ ಹಾಕೊಂಡಿನಿ ನೋಡ್ರಿ. ಸಣ್ಣ ಕಲಾವಿದ್ರು ಬೆಳೆಸಿ ಎಲ್ಲರೂ ಕೈ ಮುಗಿತೀನಿ ನೋಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.